ಹಾಗೂ ನನ್ನ ನೆಚ್ಚಿನ ಮಕ್ಕಳೇ, ಸೊ ಏನಿದೆ ಇವತ್ತು? ಕೆಳಗಡೆ ಮಕ್ಕಳ ಸ್ನೇಹಿ ಜಿಲ್ಲೆಗಳ ಅಲ್ವಾ? ಮಕ್ಕಳಂದ್ರೆ ಯಾರು? ನೀವು ಅಂದ್ರೆ ಎಲ್ಲರೂ ಇವರಿಷ್ಟೇನಾ? ಮತ್ತೆ ಬೇರೆ ಯಾರು ಬರ್ತಾರ? ಸ್ಟೂಡೆಂಟ್ಸ್. ಆಯ್ತು, ಮಕ್ಕಳಂದ್ರೆ ಎಲ್ಲಿಂದ? ನಿಮ್ದು ನಿಮ್ಮ ಪ್ರಕಾರ ಮಕ್ಕಳಂದ್ರೆ ಯಾವ ಏಜ್ ನಿಮ್ಮ ಪ್ರಕಾರ? ಸಿಕ್ಸ್ಟೀನ್, ಫೋರ್ಟೀನ್, ಒಬ್ಬೊಬ್ರು ಹೇಳಿ. ಟ್ವೆಂಟಿ, ಒನ್ ಟು ಏಯ್ಟೀನ್. ಅಲ್ಲಿ ಯಾರೋ ಜೀರೋ ಟು ಏಯ್ಟೀನ್ ಅಂದ್ರೆ ಯಾರು? ಇರ್ಲಿ, ಓಕೆ, ಗುಡ್, ಸೆಟಪ್. ಕ್ಲಾಪ್ಸ್ ಹಾಕಿ ಅವರಿಗೆ. He has rightly pointed out that children means zero to eighteen ಅಲ್ವಾ? ಸೊನ್ನೆಯಿಂದ ಹದಿನೆಂಟುವರೆಗೆ ಬರ್ತಕ್ಕಂಥ ಎಲ್ಲರಿಗೂ ನಾವು ಮಕ್ಕಳು ಅಂತ ಕರಿತೇವೆ ಅಲ್ವಾ? ಎಲ್ಲರೊಬ್ರು ಸಿಕ್ಸ್ಟೀನ್ ಅಂದ್ರೆ, ಏಯ್ಟೀನ್ ಅಂದ್ರೆ, ಟ್ವೆಲ್ವ್ ಅಂದ್ರೆ, ಒನ್ ಟು ಏಯ್ಟೀನ್ ಅಂದ್ರೆ. ಆದ್ರೆ ಜೀರೋದಿಂದ ಒಂದೆಲ್ಲ ಬಿಟ್ಬಿಟ್ರಿ ಅಲ್ವಾ? ಯಾಕಂದ್ರೆ ಜೀರೋ ಅಂದ್ರೆ ಮೀನ್ಸ್ ಏನು? ಸೊನ್ನೆಯಿಂದ ಎಲ್ಲಿಂದ ಆಗುತ್ತೆ ಹಾಗಾದ್ರೆ? ಸೊನ್ನೆ ಅಂದ್ರೆ ಒಂದು ತಾಯಿಯ ಗರ್ಭದಲ್ಲಿರ್ತಕ್ಕಂಥ ಭ್ರೂಣ ಅಂತ ನಾವೇನು ಹೇಳ್ತೇವಲ್ಲ, ಆ ಭ್ರೂಣಕ್ಕೆ ನಾವಂದ್ರೆ ಜೀರೋ ಅಲ್ಲಿಂದ ಅಲ್ವಾ? Party, they are not only the citizen, but even zero to eighteen children also they called as a citizen of our country. ಗೊತ್ತಾಯ್ತಾ ನಾನು ಹೇಳೋದು? ಅರ್ಥ ಆಯ್ತಾ? ಈಗ ಹದಿನೆಂಟರಿಂದ ನಲವತ್ತು ವರ್ಷ, ಅರವತ್ತು ವರ್ಷ ಅಥವಾ ಸಾಯುವವರೆಗೆ ಅವರಿಗೆ ಮಾತ್ರ ನಾವು ಸಿಟಿಜನ್ ಅಂತ ಕರೆಯೋದಿಲ್ಲ. ಇವನ್ ಆ ಭ್ರೂಣದಲ್ಲಿರ್ತಕ್ಕಂಥ, ಗರ್ಭದಲ್ಲಿರ್ತಕ್ಕಂಥ ಭ್ರೂಣಕ್ಕೂ ಸಹಿತ ನಾವು ಅವನ್ನ ಸಿಟಿಜನ್ ಅಂತ ಕರಿತೇವೆ, because it is also child. ಗೊತ್ತಾಯ್ತಾ ಹೇಳಿದ್ರು? ಆ ಭ್ರೂಣನು ಸಹಿತ ಒಂದು ಮಗು ಇದ್ದ ಹಾಗೆ. ಸೊ ಆ ಹಿನ್ನೆಲೆಯಲ್ಲಿ ಇವನ್ ಆ ಮ- ಭ್ರೂಣದ ಗರ್ಭದಲ್ಲಿದ್ದ ಮಗುನು ಸಹಿತ ಒಂದು ನಮ್ಮ ಭಾರತ ಸಿಟಿಜನ್ ಅಂತೇಳಿ ನಾವು ಪರಿಗಣಿಸಲತ್ತೇವೆ. ಅದಕ್ಕೆ "We the people of India adopted our own constitution" ಅಂತ ಹೇಳಿ ನಾವು ರೀಡಿಂಗ್ ನಾವು ಓದ್ಬೋದು. ನಾವು ಪ್ರಜೆಗಳು ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಮಾಡಿಕೊಂಡಂತ ಒಂದು ಭಾರತ ಸಂವಿಧಾನ. ಅರ್ಥ ಆಯ್ತಾ? ನಾವೇನ್ ಮಾಡ್ತೇವೆ? ಸಿಟಿಜನ್ ಅಂತ ಹೇಳಿದ್ರೆ ಬೇರೆ ಹದಿನೆಂಟರಿಂದ ಅಥವಾ ನಾವು ಪ್ರಜೆಗಳು ಅಂದ್ರೆ ಹದಿನೆಂಟರಿಂದ ವಯಸ್ಸಾಗುವವರೆಗೂ ಅಷ್ಟೇ ಅಲ್ಲ ಪ್ರಜೆ ಪ್ರಜೆಗಳು ಅಥವಾ ಸಿಟಿಜನ್ ಅಂದ್ರೆ. Even zero to eighteen children also come under citizen category, that is called as citizen. ಗೊತ್ತಾಯ್ತಾ ಹೇಳಿದ್ದು? ಅವರು ಸಹಿತ ನಾವು ಪ್ರಜೆಗಳು ಅಂತೇಳಿ ಕಾನೂನಿನಲ್ಲಿ ಪರಿಗಣಿಸಲಾಗುತ್ತೆ. ಗೊತ್ತಾಯ್ತಾ? ಸೊ ಈಗ ಏನ್ ಹೇಳಿದ್ರು? Child friendly district campaign. So what is this child friendly? ನಿಮ್ ನಿಮ್ಮ ಫ್ರೆಂಡ್ ಇರ್ತಲ್ಲ, ಅದನ್ನ ಚೈಲ್ಡ್ ಫ್ರೆಂಡ್ಲಿ ಅಂದ್ರೆ?
ನಾನೊಂದು ಪ್ರತಿಜ್ಞಾವಿಧಿ ಚೈಲ್ಡ್ ಮ್ಯಾರೇಜ್ ಬಗ್ಗೆ ಹೇಳ್ತೀನಿ. ಅದಕ್ಕೆ ನಾನು ಹೇಳಿದ ಮೇಲೆ ನಾನು ಅಂತ ನೀವು ಹೇಳ್ಕೊಂಡು ಮನಸ್ಸಲ್ಲಿ ನಿಮ್ಮ ಹೆಸರು ಹೇಳ್ಕೋಬೇಕು, ಆಯ್ತಾ? ಆಮೇಲೆ ನಾನು ಹೇಗೆ ಹೇಳ್ತೇನೆ ಕಂಟಿನ್ಯೂ ಮಾಡಬೇಕು. ರೆಡಿ? ನಾನು ಈ ಮೂಲಕ ಪ್ರತಿಜ್ಞೆ ಮಾಡುವುದೇನೆಂದರೆ, ಹೆಣ್ಣು ಮಗುವಿಗೆ ಹೆಣ್ಣು ಮಗುವಿಗೆ ಹದಿನೆಂಟು ವಯಸ್ಸು ಹಾಗೂ ಗಂಡು ಮಗುವಿಗೆ ಇಪ್ಪತ್ತೊಂದು ವಯಸ್ಸು ಪೂರ್ಣಗೊಳ್ಳದೆ ಯಾವುದೇ ಬಾಲ್ಯ ವಿವಾಹದಲ್ಲಿ ಪಾಲ್ಗೊಳ್ಳುವುದಾಗಲಿ ಅಥವಾ ಯಾವುದೇ ಬಾಲ್ಯ ವಿವಾಹ ನಡೆಸುವ ಪ್ರಯತ್ನ ಕಂಡು ಬಂದಲ್ಲಿ ಅದನ್ನು.